ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ಕೊಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಹೀಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ. ನಾನು ಮಹಾರಾಷ್ಟ್ರದಿಂದ ಕನ್ನಡ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ನಿಮ್ಮ ಕನ್ನಡತಿಗೆ ಸಪೋರ್ಟ್ ಸಿಗುತ್ತೆ ಅಂತ ಹೇಳಿದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇವತ್ತು ಟ್ರಾವೆಲ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ನಾವು ಇವತ್ತು ತುಳಜಾಪುರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಹೋಗ್ತಾ ರಸ್ತೆ ಮಧ್ಯದಲ್ಲಿ ಮಾರ್ನಿಂಗ್ ಟಿಫನ್ ಕೂಡ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೋಟೆಲ್ ಹತ್ರ ನಿಲ್ಲಿಸಿದ್ವಿ. ಎಲ್ಲರೂ ಟಿಫನ್ನಿಗೆ ಅಂತೇಳಿ ಇಡ್ಲಿ ಸಾಂಬಾರನ್ನೇ ತೊಗೊಂಡಿದ್ವಿ. ಎಲ್ಲರೂ ಇಡ್ಲಿ ಸಾಂಬಾರನ್ನೇ ತಿಂದ್ವಿ. ಟಿಫನ್ನ ಮಾಡಿಕೊಂಡು ಹಾಗೆ ನಮ್ಮ ಜರ್ನಿನ ಮುಂದುವರಿಸ್ತಾ ಇದ್ದೀವಿ. ಹಾಗೆ ನಾವು ಮಹಾರಾಷ್ಟ್ರದ ತುಳಜಾಪುರ್ಗೂ ಕೂಡ ರೀಚ್ ಆದ್ವಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಮ್ಮ ಜೊತೆ ನೀವು ಕೂಡ ತುಳಜಾಪುರ್ಗೆ. ತುಳಜಾಪುರದ ದೇವಿ ದರ್ಶನ ಮತ್ತು ಇಲ್ಲಿನ ಐತಿಹಾಸಿಕ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ದಾರಿಯಲ್ಲಿ ಹೋಗ್ತಾ ಗಾಡಿದು ಇಂಜೆಕ್ಟರ್ದೇನೋ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಗಾಡಿನ ಗ್ಯಾರೇಜಿಗೆ ತಗೊಂಡೋಗಿ ತೋರಿಸಿದ್ಮೇಲೆ ಅವ್ರು ಹೇಳಿದ್ರು, ಇಲ್ಲ, ಈ ಗಾಡಿನ ರಿಪೇರಿ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಒಂದಿನ ನೈಟ್ ನಾವು ಅಲ್ಲೇ ಉಳ್ಕೊಳ್ಳೋ ಥರ ಆಯಿತು. ಹಾಗಾಗಿ ಗಾಡಿನ ನಾವು ಅಲ್ಲೇ ಗ್ಯಾರೇಜಲ್ಲೇ ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ನಾವು ಗಾಡಿನ ಗ್ಯಾರೇಜಿಗೆ ತಗೊಂಡೋದಾಗ 7 ಓ ಕ್ಲಾಕ್ ಈ ಥರ ಆಗಿತ್ತು. ಆ್ಯಕ್ಚುಲಿ ಎಲ್ಲ ವರ್ಕರ್ಸ್ಗಳು ಅವ್ರವ್ರ ಮನೆಗಳಿಗೆ ಹೋಗೋ ಟೈಮ್ ಆಗಿತ್ತು. ಆ್ಯಕ್ಚುಲಿ ನಾವು ನಮ್ಮ ಪ್ರವಾಸನ ಮುಂದುವರ್ಸೋ ಕಾರಣದಿಂದ ಅವರಿಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ವಿ, ಇಲ್ಲ, ನೀವು ಇವತ್ತು ರಾತ್ರಿನೇ ಗಾಡಿ ರಿಪೇರಿ ಮಾಡಿಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವರು ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಗಾಡಿನ ರಿಪೇರಿ ಮಾಡಿಕೊಟ್ರು. ಹಾಗೆ ನಾವು ಕೂಡ ದೇವರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅಲ್ಲಿ ತುಂಬ ಮಳೆ ಇತ್ತು. ಸೊ ಹಾಗಾಗಿ ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನನಗೆ ಎಷ್ಟಾಯಿತೋ ಅಷ್ಟು ವೀಡಿಯೋನ ನಾನು ಮಾಡಿಕೊಂಡೆ. ಇವಾಗ ನಾವು ಬಂದಿದ್ದೀವಿ ದೇವಸ್ಥಾನದ ಮಹಾದ್ವಾರದ ಬಳಿಗೆ. ಈ ಮಹಾದ್ವಾರದ ಹೆಸರು ರಾಜೇ ಶಹಾಜಿ ಮಹಾದ್ವಾರ ಅಂತ ಹೇಳ್ಬಿಟ್ಟು. ಇಲ್ಲಿ ಎರಡು ಮಹಾದ್ವಾರಗಳಿವೆ. ಈ ದೇವಸ್ಥಾನದ ಇತಿಹಾಸವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ತುಳಜಾಭವಾನಿ ದೇವಸ್ಥಾನವು 12ನೇ ಶತಮಾನದ ದೇವಸ್ಥಾನವಾಗಿದೆ. 51 ಶಕ್ತಿಪೀಠದಲ್ಲಿ ಇದು ಕೂಡ ಒಂದು. ಈ ಪೀಠವು ಅತ್ಯಂತ ಶ್ರೇಷ್ಠ ಪೀಠವಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜನ ಕುಲದೇವತೆಯೂ ಕೂಡ ಹೌದು. ಈ ದೇವಸ್ಥಾನವು ಮಹಾರಾಷ್ಟ್ರದ ಉಸ್ಮಾನಾಬಾದ್ನ ತುಳಜಾಪುರದಲ್ಲಿದೆ. ಉಸ್ಮಾನಾಬಾದ್ನ ಹಿಂದಿನ ಹೆಸರು ಧಾರಾಶಿವ ಆಗಿತ್ತು. ಅಂದಿನ ಕಾಲದಲ್ಲಿ ಭೋಸ್ಲೆ ರಾಜವಂಶಸ್ಥರು ಈ ದೇವಸ್ಥಾನದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದರು. ಇಂದಿಗೂ ಕೂಡ ಭೋಸ್ಲೆ ರಾಜಮನೆತನದವರು ಈ ದೇವಸ್ಥಾನದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದಾರೆ. ಹಾಗೆ ಎರಡನೇ ಮಹಾದ್ವಾರದಿಂದ ಇಳಿದು ಬರುವಾಗ ಎಡಭಾಗಕ್ಕೆ ಸಿದ್ಧಿವಿನಾಯಕ ದೇವಸ್ಥಾನವಿದೆ. ಈ ಸಿದ್ಧಿವಿನಾಯಕ ಗಣಪತಿಯು ಬಲಭಾಗದಲ್ಲಿ ಸೊಂಡಿಲನ್ನು ಹೊಂದಿದೆ. ಬಲಭಾಗದಲ್ಲಿ ಸೊಂಡಿಲನ್ನು ಹೊಂದಿರುವಂತಹ ಏಕೈಕ ದೇವಸ್ಥಾನವಾಗಿದೆ. ಈಗ ನಾವು ಅಂಬಾ ಭವಾನಿ ದೇವಸ್ಥಾನದ ಆವರಣದ ಹೊರಗಿದ್ದೀವಿ. ದೇವಿಯ ದರ್ಶನಕ್ಕೆ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಬಟ್ ಆದರೆ ಇವತ್ತು ಅಷ್ಟೊಂದು ರಶ್ ಇಲ್ಲ. ಮಳೆಗಾಲ ಆಗಿರೋದ್ರಿಂದ ರಶ್ಶು ಕೂಡ ತುಂಬಾ ಕಮ್ಮಿ ಇತ್ತು. ಆ್ಯಕ್ಚುಲಿ ಇಲ್ಲಿ ತುಂಬ ರಶ್ ಇರುತ್ತೆ. ದೇವರ ದರ್ಶನಕ್ಕೆ ನಿಂತ್ಕೊಂಡ್ರೆ 3-4 ಗಂಟೆಗಳಾದರೂ ಬೇಕಾಗತ್ತೆ. ಅವತ್ತು ನಮಗೆ ಅರ್ಧ ಗಂಟೆಯಲ್ಲೇ ದರ್ಶನ ಕೂಡ ಆಯಿತು. ಈ ದೇವಸ್ಥಾನದ ಸುತ್ತ ಕೋಟೆಯಿಂದ ಆವರಿಸಿದೆ. ನೋಡಿ ಯಾವ ರೀತಿಯಾಗಿದೆ ಅಂತೇಳಿ. ಮುಸ್ಲಿಂ ದಾಳಿಕೋರರಿಂದ ಈ ಮಂದಿರವನ್ನು ರಕ್ಷಿಸಲು ಸುತ್ತಲೂ ತಡೆಗಳನ್ನು ನಿರ್ಮಿಸಲಾಗಿತ್ತು. ಸಹ್ಯಾದ್ರಿ ಶ್ರೇಣಿಯ ಉಪಶ್ರೇಣಿ ಎಂದೇ ಕರೆಯಲ್ಪಟ್ಟಿರುವ ಯಮುನಾಚಲ ಪರ್ವತದ ಶ್ರೇಣಿಯ ಮಧ್ಯದಲ್ಲಿದೆ. ನೋಡಿ, ಇದು ಅಂಬಾಭವಾನಿ ದೇವಿಯ ದೇವಸ್ಥಾನದ ಗೋಪುರವಾಗಿದೆ. ಅಂಬಾಭವಾನಿ ದೇವಿಯು ಇಲ್ಲಿ ಹೇಗೆ ಬಂದು ನೆಲೆಸಿದ್ರು ಅನ್ನೋದಕ್ಕೂ ಕೂಡ ಒಂದು ಸ್ಟೋರಿ ಇದೆ. ಅದೇನಪ್ಪ ಅಂತ ಹೇಳಿದ್ರೆ, ಶ್ರಾದ್ದಮ್ಮ ಋಷಿಗಳು ಮತ್ತು ಅವರ ಪತ್ನಿ ಅನುಭೂತಿ ಕೂಡ ಇರ್ತಾರೆ. ಶ್ರಾದ್ದಮ್ಮ ಋಷಿಗಳು ಅಕಾಲಿಕವಾಗಿ ಮರಣವನ್ನು ಹೊಂದಿದಾಗ ಅನುಭೂತಿ ಅವರು ಅಲ್ಲೇ ಇರ್ತಾರೆ. ಆಗ ಕುಕ್ಕರ ಎಂಬ ರಾಕ್ಷಸ ಅವರಿಗೆ ತುಂಬ ಹಿಂಸೆಯನ್ನು ಕೊಡ್ತಿರುವಾಗ ಅಂಬಾಭವಾನಿಯ ಪ್ರತ್ಯಕ್ಷವಾಗುತ್ತೆ. ಅಂಬಾಭವಾನಿಯು ಆ ಕುಕ್ಕರ ರಾಕ್ಷಸನನ್ನು ಸಂಹಾರ ಮಾಡಿ ಅಂಬಾಭವಾನಿಯ ದೇವಿಯು ಕೂಡ ಇಲ್ಲೇ ನೆಲೆಸ್ತಾಳೆ. ಇಲ್ಲಿ ವಿಷ್ಣು ತೀರ್ಥ, ಕಲ್ಲೋಳ ತೀರ್ಥ ಹಾಗೂ ಗೋಮುಖ ತೀರ್ಥ ಎಂಬ ಮೂರು ಕಲ್ಯಾಣಿಗಳಿವೆ. ಭಕ್ತಾದಿಗಳು ಇಲ್ಲಿ ಬಂದು ಮಿಂದೆದ್ದು ತಮ್ಮ ಪಾಪಕರ್ಮಗಳನ್ನು ಕೂಡ ಕಳೆದುಕೊಳ್ತಾರೆ. ದೇವಿಯ ವಿಗ್ರಹವು 3 ಅಡಿಯ ಎತ್ತರದಲ್ಲಿದ್ದು, ಅಂಬಾಭವಾನಿ ದೇವಿಯು ಪಾರ್ವತಿ ಮತ್ತು ಚಾಮುಂಡೇಶ್ವರಿ ದೇವಿಯ ಅವತಾರವೂ ಕೂಡ ಹೌದು. ದೇವಿಯ ವಿಗ್ರಹವು ಚಲನಾ ಸ್ಥಿತಿಯಲ್ಲಿದೆ. ದೇವಿಯ ವಿಗ್ರಹವನ್ನು ಸಾಲಿಗ್ರಾಮದಿಂದ ಮಾಡಲಾಗಿದೆ. ದೇವಿಯು ಭಕ್ತರ ಸರ್ವಾರ್ಥ ಇಚ್ಛೆಗಳನ್ನು ಕೂಡ ನೆರವೇರಿಸುತ್ತಾರೆ. ಗರ್ಭಗುಡಿಯಿಂದ ಹೊರಗೆ ಬಂದ ಮೇಲೆ ಸುತ್ತಮುತ್ತ ಚಿಕ್ಕ ಚಿಕ್ಕ ದೇವಸ್ಥಾನಗಳಿವೆ. ತುಳಜಾಭವಾನಿ ದೇವಿಯು ಶಿವಾಜಿಯ ಆರಾಧ್ಯ ದೈವವೂ ಕೂಡ ಹೌದು. ಛತ್ರಪತಿ ಶಿವಾಜಿ ಮಹಾರಾಜರಿಗೆ ತುಳಜಾಭವಾನಿಯು ಖಡ್ಗವನ್ನು ನೀಡಿದ್ದಾಳೆ.
ನೋಡಿ ಫ್ರೆಂಡ್ಸ್, ನೀವಿವಾಗ ನೋಡ್ತಾ ಇದ್ದೀರಲ್ಲ, ಇದು ಚಿಂತಾಮಣಿ ಕಲ್ಲು ಅಂತ ಹೇಳ್ಬಿಟ್ಟು. ಇದ್ರದ್ದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನೀವು ಮನಸ್ಸಲ್ಲಿ ಏನಾದರೂ ಮಾಡ್ಕೊಂಡಿದ್ರೆ ಆ ಕಲ್ಲು ಬಲಭಾಗಕ್ಕೆ ತಿರುಗಿದ್ರೆ ನಿಮ್ಮ ಮನಸ್ಸಲ್ಲಿರುವಂಥ ಇಚ್ಛೆಗಳು ಆಗುತ್ತೆ ಅಂತ. ಇಲ್ಲ ಅದು ಎಡಭಾಗಕ್ಕೆ ತಿರುಗ್ತು ಅಂದರೆ ಆಗಲ್ಲ ಅಂತ ಹೇಳಿ. ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಯುದ್ಧಗಳಿಗೆ ಹೋಗುವಾಗ ಈ ಪಂಚಮುಖಿ ಕಲ್ಲಿಂದ ಅಪ್ಪಣೆಯನ್ನು ಪಡೆದುಕೊಂಡು ಹೋಗ್ತಾಯಿದ್ರು. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸೊಲ್ಲಾಪುರಿಂದ 44 ಕಿಲೋಮೀಟರ್ ದೂರದಷ್ಟಿದೆ. ಹಾಗೆ ಹುಬ್ಳಿ ಇಲ್ಲಾಂದರೆ ಧಾರವಾಡದಿಂದ ಬರ್ತಾ ಇದ್ದೀನಿ ಅಂದರೆ 343 ಕಿಲೋಮೀಟರ್ ಆಗುತ್ತೆ. ವಿಜಾಪುರದಿಂದ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ 146 ಕಿಲೋಮೀಟರ್ ದೂರ ಆಗುತ್ತೆ. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನೀವು ಕೂಡ ಬಂದರೆ ಈ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಡಿ. ಇಲ್ಲಿ ಹಲವಾರು ಭಕ್ತ ನಿವಾಸಗಳು ಕೂಡ ಇದೆ. ಹಾಗೆ ದೇವಸ್ಥಾನದ ವತಿಯಿಂದನೂ ಕೂಡ ಟ್ರಸ್ಟ್ ಇದೆ. ನಮ್ಮದು ಕೂಡ ದರ್ಶನ ತುಂಬಾ ಚೆನ್ನಾಗಾಯಿತು. ಅಲ್ಲೇ ರೂಮ್ ಮಾಡಿಕೊಂಡು ನಾವು ಒಂದಿನ ಸ್ಟೇ ಆಗಿದ್ವಿ. ಇದು ನಮ್ಮ ಇವತ್ತಿನ ಟ್ರಾವೆಲ್ ವ್ಲಾಗ್ ಆಗಿತ್ತು. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಹೀಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ಸದಾ ನಿಮ್ಮ ಕನ್ನಡತಿಯನ್ನು ಪ್ರೋತ್ಸಾಹಿಸಿ. ಇದು ಮಹಾದ್ವಾರದ ರಾತ್ರಿ ವ್ಯೂ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. Thanks for watching my videos.